ತಮ್ಗೆ ಗೊತ್ತಿದ್ದಾಗೆ ಪ್ರತಿ ವರ್ಷ ಕೂಡ ನಾವು ಕಲಾ ಉತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಏನು ಮೆಡಿಕಲ್ ಮತ್ ಮೆಡಿಕಲ್ ಮತ್ತೆ ಇಂಜಿನಿಯರಿಂಗ್ ಹೋಗ್ತಾರೆ ಆ ಮಕ್ಕಳಿಗೆ ನಾವು ಸನ್ಮಾನ ಕಾರ್ಯಕ್ರಮ ನಮ್ಕೊಡ್ತಿದ್ವಿ ನಾವು ಪ್ರತಿ ವರ್ಷ ಕೂಡ ಒಬ್ರು ಉತ್ತಮವಾದ ವ್ಯಕ್ತಿಯನ್ನ ಸಮಾಜದಲ್ಲಿ ಒಂದು ಸಾಧನೆ ಮಾಡಿರೋ ಅಂತವರನ್ನ ಕರೆಸಿ ಅವ್ರ ಮೂಲಕ ಒಂದಿರೋ ಎರಡು ಹಿತವಚನಗಳನ್ನ ಮಕ್ಕಳಿಗೆ ಕೊಡಿಸ್ತಾ ಇದ್ದೀವಿ ಮುಂದೆ ಅವರು ಈ ಒಂದು ಸಮಾಜಕ್ಕೆ ಕೊಡುಗೆ ಕೊಡೋ ತರ ಆಗ್ಲಿ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿದೆ ಪ್ರತಿ ವರ್ಷ ಕೂಡ ನಮ್ಮ ಕಾಲದಿಂದ ವೈದ್ಯಕೀಯ ಶಿಕ್ಷಣಕ್ಕೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಈ ಮುಂದಿನ ವರ್ಷನೂ ಕೂಡ ಇದಕ್ಕಿಂತ ಜಾಸ್ತಿ ವಿದ್ಯಾರ್ಥಿಗಳನ್ನ ವೈದ್ಯಕೀಯ ಶಿಕ್ಷಣ ಮತ್ತು ಇಂಜಿನಿಯರಿಂಗ್ ಗೆ ಕಳಿಸಿ ನಾವು ನೆಲ್ಮಂಗ್ಳಕ್ಕೆ ಕೀರ್ತಿ ತರ್ತೀವಿ ಈ ವಿಷಯದಲ್ಲಿ ನಿಜವಾಗ್ಲೂ ಕೂಡ ನೆಲ್ಮಂಗ್ಳದ ಜನರ ಸಹಕಾರ ಮಾಧ್ಯಮದವರ ಸಹಕಾರ ಆಡಳಿತ ಮಂಡಳಿಯ ಸಹಕಾರ ಎಲ್ಲಕ್ಕಿಂತ ಹೆಚ್ಚಿನದಾಗಿ ನಮ್ಮ ಶಿಕ್ಷಕರ ಸಹಕಾರ ಇದೆ ನಾನು ಅವ್ರ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಚಿರುಣೆ ಆಗಿರಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಕೇಳಿ ನಮ್ಮ ಇಂದು ನೆಲಮಂಗಲ ಮಂಗಲದಲ್ಲಿರುವ ಹೊಯ್ಸಳ ಪಿಯು ಕಾಲೇಜಿನ ವಾರ್ಷಿಕೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸುವ ಒಂದು ಸದವಕಾಶ ನನಗೆ ಬಂದಿತ್ತು ನಿಜವಾಗಿಯೂ ನನಗೆ ಸಂಪೂರ್ಣ ಆನಂದವನ್ನ ತೃಪ್ತಿಯನ್ನ ತಂದಿರತಕ್ಕಂಥ ಒಂದು ಸಮಾರಂಭ ಕಾರಣಗಳಾದರೂ ಇಷ್ಟೇ ಯಾವುದೇ ಒಂದು ಶೈಕ್ಷಣಿಕ ಸಂಸ್ಥೆ ಅದು ನಂಬರ್ ಒನ್ ಮಾದರಿ ಸಂಸ್ಥೆಯಾಗಿ ಹೊರಹೊಮ್ಮಬೇಕಾದರೆ ಐದು ವರ್ಗದ ಜನಗಳ ಸಹಾಯ ಹಸ್ತ ಅವಶ್ಯ ಮೊದಲನೆಯದು ಆಡಳಿತ ಮಂಡಳಿ ಪೋಷಕರು ಶಿಕ್ಷಕರು ವಿದ್ಯಾರ್ಥಿಗಳು ಅದು ಸಾರ್ವಜನಿಕ ಈ ಕಾಲೇಜಿಗೆ ಇವರೆಲ್ಲರ ಸಹಯೋಗ ಸಹಕಾರ ಇದೆ ಎಂಬುದು ನನಗೆ ಸ್ಪಷ್ಟವಾಗಿ ಕಂಡು ಬಂದಿದೆ ಯಾಕೆಂದರೆ ಶಿಕ್ಷಣ ಅಂದರೆ ಅದೊಂದು ದೊಡ್ಡ ಸಮಾಜ ಸೇವೆ ನೈ ಜ್ಞಾನೇನ ಸದೃಶಮ ಜ್ಞಾನಕ್ಕೆ ಸದೃಶವ ಸಮಾನವಾದದ್ದು ಬೇರೊಂದಿಲ್ಲ ಅನ್ನೋ ದೃಷ್ಟಿಯಿಂದ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬ ದೃಷ್ಟಿಯಿಂದ ಶಿಕ್ಷಣವನ್ನು ವ್ಯಾಪಾರೀಕರಣಗೊಳಿಸದೆ ಸಾಮಾಜಿಕ ಸೇವೆ ಎಂದು ಭಾವಿಸಿ ವಿದ್ಯಾರ್ಥಿಗಳಿಗೆ ಜಾತಿ ಮತ ಭೇದವಿಲ್ಲದೆ ಮುಖ್ಯವಾಗಿ ಹಳ್ಳಿನ ರೂರಲ್ ಸ್ಟೂಡೆಂಟ್ಸ್ಗೆ ಈ ಶಿಕ್ಷಣದ ಸೌಲಭ್ಯವನ್ನ ಒದಗಿಸಿಕೊಟ್ಟಿದ್ದಾರೆ ಅವರಿಗೆ ಅವರು ನಿಜವಾಗಿಯೂ ಅಭಿನಂದನೀಯರು ಅಭಿವಂದನೀಯರು ಮತ್ತೆ ಒಂದು ಶೈಕ್ಷಣಿಕ ಸಂಸ್ಥೆ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಮಾಡಬೇಕಿದ್ದರೆ ಶಿಕ್ಷಕರ ಪಾತ್ರ ಅಭಿವೃದ್ಧ ಇಲ್ಲಿಯ ಶಿಕ್ಷಕರು ನನಗೆ ಕಂಡು ಬಂದಂತೆ அது சமாத சேவையில அது நம்ம கர்த்தவ்ய திருஷ்டிய அவரு கலசாரு வியார்த்தி ஃபைல் ஒவ்வொரு ஃபைல் எடவரஸ்டூல் டீச்சர்ஸ் ஃபீல் எம்ப பதைய வர் ஆனே வீட்டுக்கு வைத்தீயும் துணா விதி இன்ஜினியரிங் கலேஜ் சீட்டுவாக அவரு கூட அபிநந்தி போஷ் ಯಾವ ಶಾಲೆಯಲ್ಲಿ ಯಾವ ಕಾಲೇಜಿನಲ್ಲಿ ಪೋಷಕರು ಮತ್ತೆ ಆಡಳಿತ ಮಂಡಳಿ ಹಾಗೂ ಪೋಷಕರು ಮತ್ತೆ ಶಿಕ್ಷಕರು ಕೈ ಜೋಡಿಸುತ್ತಾರೋ ಅಲ್ಲಿ ಎಂತ ತುಂತ ವಿದ್ಯಾರ್ಥಿಯನ್ನು ಕೂಡ ಪರಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಎಂತ ದರನ್ನು ಕೂಡ ಬುದ್ಧಿವಂತನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲಿ ಪೋಷಕರ ಸಹಾಯವಿಲ್ಲದೆ ಈ ಕಾರ್ಯಕ್ರಮ ನಗಿತಿರ್ಲಿಲ್ಲ ಅವರಿಗೂ ನನ್ನ ಅಭಿನಂದನೆ ನಾಲ್ಕು ಸಾರ್ವಜನಿಕರು ಸಾರ್ವಜನಿಕರು ಎಷ್ಟೋ ಜನ ಇದ್ದಾರೆ ಒಳ್ಳೆಯ ಹಣ ಇದ್ದವರು ಇದ್ದಾರೆ ಆದ್ರೆ ಅವರಿಗೆ ತಮ್ಮ ಹಣವನ್ನು ಸತ್ಕಾರದಲ್ಲಿ ಉಪಯೋಗಿಸಬೇಕಾದ ದೃಷ್ಟಿಗೊಳ್ಳುವರಿದ್ದಾರೆ ಈ ಸಂಸ್ಥೆಯಲ್ಲಿ ಬೇಕಾದಷ್ಟು ಸತ್ಕಾರ್ಯಗಳು ನಡೆಯುವ ಕಾರಣ ಅವರ ಸಹಾಯ ಕೂಡ ಮುಂದೆಯೂ ಬೇಕು ಈಗಲೂ ಇದೆ ಎಂದು ಭಾವಿಸುತ್ತ ಈ ಸಂಸ್ಥೆ ಈಗ ಮುಂದಕ್ಕೆ ಇದು ಅಭಿವೃದ್ಧಿಯಾಗಿ ಬೆಳೆಯುವುದರಲ್ಲಿ ಯಾವ ಸಂಶು ಇಲ್ಲ ಯಾಕಂದ್ರೆ ನಾವು ಆಡಿದ ಒಂದೊಂದು ಮಾತುಗಳನ್ನು ಕೂಡ ಒಂದು ತಾಸು ಆದರೂ ಕೂಡ ಮಕ್ಕಳು ಅತ್ಯಂತ ಶಿಸ್ತಿನಿಂದ ಅದನ್ನ ಕೇಳಿಸಿಕೊಂಡು ಅವರು ತುಂಬಾ ಅದನ್ನು ಸಂತೋಷಪಟ್ಟು ಅದನ್ನ ಸ್ವೀಕರಿಸಿದ್ದಾರೆ ಅದಕ್ಕಿಂತ ದೊಡ್ಡ ಶಿಸ್ತು ಒಂದು ಶಾಲೆಯ ಸೊಬಕು ಬಂದ್ರೆ ಶಿಸ್ತು ಹಾಗೂ ಸಿದ್ಧವಂತ ವಿದ್ಯಾರ್ಥಿಗಳು ಅದು ಈ ಕಾಲೇಜಲ್ಲಿ ಲಭ್ಯ ಇದೆ ಈ ಕಾಲೇಜು ಇನ್ನು ಮುಂದಕ್ಕೂ ಕೂಡ ಇದು ಅತ್ಯುತ್ತಮವಾಗಿ ಬೆಳೆಯುವುದರಲ್ಲಿ ಯಾವ ಸಂಶಯವಿಲ್ಲ ಇಲ್ಲ ನನ್ನ ಒಂದೇ ಒಂದು ಒಂದು ಆಸೆ ಅಥವಾ ಒಂದು ಅನಿಸಿಕೆ ಅಥವಾ ನನ್ನ ಒಂದು ಹಂಬಲ ಒಂದು ಆಶಯ ಅದೇನೆಂದರೆ ಈ ಕಾಲೇಜು ಮುಂದಕ್ಕೆ ಇದೇ ರೀತಿ ಆಗಿ ಮುಂದೆ ಡಿಗ್ರಿ ಕೋರ್ಸ್ಗಳನ್ನು ಕೂಡ ಇದು ಆರಂಭಗೊಳಿಸುವಂತೆ ಆಗಲಿ ತನ್ಮೂಲಕ ಅದು ಸಮಾಜ ಸೇವೆಯ ತಮ್ಮ ಕ್ಷೇತ್ರವನ್ನ ಇನ್ನಷ್ಟು ವಿಸ್ತರಿಸಿಕೊಡಲಿ ಎಂಬುದೇ ನನ್ನ ಆಶಯ ಈ ದೃಷ್ಟಿಯಲ್ಲಿ ಭಗವಂತನ ಸಂಪೂರ್ಣ ಅನುಗ್ರಹ ಹಾಗೂ ಸಾರ್ವಜನಿಕ ಸಹಕಾರ ಹಾಗೂ ಸರಕಾರದ ಸಹಕಾರ ಇರಲಿ ಎಂದು ಭಾವಿಸುತ್ತಾ ಅವರಿಗೆ ಶುಭವನ್ನು ಕೋರುತ್ತೇವೆ ನಮಸ್ಕಾರ